ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ಓಂ ಗಂ ಗಣಪತಿ ನಮಃ. ಓಂ ಗಜಸ್ಯ ವಿಘ್ನರಾಜ ಲಂಬೋದರ ಶಿವಾತ್ಮಜ ವಕ್ರತುಂಡ ಶೂರ್ಪಕರ್ಣ ಕುಬ್ಜ ವಿನಾಯಕ ವಿಘ್ನನಾಶ ವಿಕಟ ವಾಮನ ಸರ್ವದೇವತ ಸರ್ವಾರ್ತಿನಾಶ ಭಗವಾನ್ ವಿಘ್ನಹರ್ತ ಧೂಮ್ರಕ ಸರ್ವದೇವಾದಿದೇವ ಏಕದಂತ ಬಲಚಂದ್ರ ಗಣೇಶ್ವರ ಗಣಪತಿ ಓಂ ಗಂ ಗಣಪತಿ ನಮಃ. ನಾವಿವತ್ತು ಬೆಂಗಳೂರಿನ ಕಾವಲ್ ಬೈರಸಂದ್ರದಲ್ಲಿದ್ದೇವೆ. ಬೆಂಗಳೂರಿನ ಕಾವಲ್ ಬೈರಸಂದ್ರದಲ್ಲಿ ಅಖಂಡ ಶ್ರೀನಿವಾಸ್ ಬಾಬು, ಸೊ ಅಖಂಡ ಶ್ರೀನಿವಾಸ್ ನಾಯ್ಡು ಅವರು ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಸ್ಥಳೀಯವಾಗಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿರುವಂತ ನಾಯಕರಂತಾನೆ ಹೇಳ್ಬೋದು. ಸೊ 18 ಅಡಿಗೂ ಹೆಚ್ಚು ದೊಡ್ಡದಾಗಿರುವಂತಹ ಗಣೇಶ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ವಿಶೇಷವಾಗಿರುವಂತಹ ಒಂದು ಗಣೇಶ ಚತುರ್ಥಿನ ಎಂದಿನ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಹಲವಾರು ಏರಿಯಾದ ಹಲವಾರು ನಮ್ಮ ಸ್ಥಳೀಯ ಹುಡುಗರನ್ನೆಲ್ಲ ನಾವು ನೋಡ್ಬೋದು. ಸರ್, ಹೇಗ ಅನ್ಸ್ತಾ ಇದೆ? ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ? ಹೇಗಿದೆ ಪಾರ್ಟಿಸಿಪೇಷನ್?
20ನೇ ವರ್ಷ ಸರ್, 20ನೇ ವರ್ಷ ಇದು.
20ನೇ ವರ್ಷ. ಹೇಗ ಅನ್ಸ್ತಾ ಇದೆ? ಹೇಗೆ, ಏನೇನಿರುತ್ತೆ ಕಾರ್ಯಕ್ರಮಗಳು?
ಇವತ್ತು ಆರ್ಕೆಸ್ಟ್ರಾ ಇರುತ್ತೆ, ನಾಳೆ ಪ್ರೊಸೆಷನ್ ಇರುತ್ತೆ.
3 ದಿನನಾ, 2 ದಿನ?
ಎರಡು.
2 ದಿನನಾ? ಓಕೆ. ಸೊ ವಿಶೇಷವಾಗಿ 3 ದಿನಗಳ ಕಾಲ ಸುಮಾರು 20 ವರ್ಷದಿಂದ ಹೋಮ ಹವನಗಳ ಮುಖಾಂತರ ಲೋಕ ಕಲ್ಯಾಣಾರ್ಥವಾಗಿ ಮತ್ತೆ ಇಲ್ಲಿನ ಸ್ಥಳೀಯ ಏರಿಯಾದ ಹುಡುಗರಿಗೆಲ್ಲ ಒಳ್ಳೇದಾಗ್ಬೇಕು ಮತ್ತೆ ಏರಿಯಾದ ಜನರಿಗೆ ನಿರ್ವಿಘ್ನವಾಗಿ ಏನೇ ಒಂದು ಕೆಲಸಗಳು ಮಾಡಿದ್ರು ಇವ್ರು ಯಶಸ್ವಿಯಾಗಿ ನಡಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಗಣೇಶ ಉತ್ಸವನ ಮಾಡ್ತಾ ಇದ್ದಾರೆ. 20 ವರ್ಷದಿಂದ ನಿರಂತರವಾಗಿ ಇಲ್ಲಿ ಒಂದು ದೊಡ್ಡ ದೊಡ್ಡ ವಿಗ್ರಹಗಳನ್ನ ಕೂರಿಸುವ ಮುಖಾಂತರ ಏರಿಯಾದ ಎಲ್ಲಾ ಹುಡುಗರು ಎಲ್ಲರೂ ಸೇರಿ ಒಂದು ವಿಜೃಂಭಣೆಯಾಗಿ ಮಾಡ್ತಾ ಇರೋದು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಸೊ ತುಂಬಾ ಕಡೆ ಆಲ್ಮೋಸ್ಟ್ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಎಲ್ಲಾ ಕಡೆ ಗಣೇಶನ ಪ್ರಾರ್ಥನೆ ಆಗುತ್ತೆ. ನಮ್ಮ ಅಧ್ಯಕ್ಷರಿದ್ದಾರೆ ಇಲ್ಲಿ. ಪಾಸ್ ಪಾಸ್ ಏ ಕೀರ್ತಿ ಅವ್ರು ನಮ್ಮ ಒಟ್ಟಿಗಿದ್ದಾರೆ. ಸುಮಾರು ವರ್ಷದಿಂದ ಇಲ್ಲೇ ತಮ್ಮದೇ ಆದ ಒಂದು ಛಾಪು ಮೂಡಿಸಿದ್ದಾರೆ. ಸರ್ ಹೇಳಿ, ಏನ್ ಹೇಳಿ ಇಷ್ಟಪಡ್ತೀರಾ? ಗಣೇಶ ಉತ್ಸವ, ಗಣೇಶ ಹಬ್ಬ ಇವತ್ತು.
ಪ್ರತಿ ವರ್ಷ ಅದ್ದೂರಿಯಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಕಾವಲ್ ಬೈರಸಂದ್ರ ಯೂತ್ ಅಸೋಸಿಯೇಷನ್ ಅಂತ.
ಓಕೆ,
ಇವರು ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ನೇತೃತ್ವದಲ್ಲಿ ನಡೆಯೋದು. ಅವ್ರ ಮಗ ರೇವಂತ್ ಎಲ್ಲ ನಡೆಸ್ಕೊಡೋದು ಪ್ರತಿಯೊಂದು. ಅವನ ಉಸ್ತುವಾರಿಲೇನೆ ನಡ್ಕೊಂಡ್ ಬಂದಿದೆ ಇದು.
ಏನ್ ಆರ್ಕೆಸ್ಟ್ರಾ ಎಲ್ಲ ಇರುತ್ತಾ?
ಈ ಸತಿ ಈ ವರ್ಷ ಹೊಸದಾಗಿ, ಪ್ರತಿ ವರ್ಷ ಮಾಡಿರ್ಲಿಲ್ಲ, ನಾವು ಒಂದೇ ದಿವಸ ಇಡ್ತಾ ಇದ್ದಿದ್ದು. ಈ ವರ್ಷ ಇವಾಗ ಲೈವ್ ಮ್ಯೂಸಿಕ್ ಅಂದ್ಬಿಟ್ಟು ಒಂದು ತರಿಸ್ತಾ ಇದೀವಿ ಸಂಜೆ.
ಓಕೆ, ಆಮೇಲೆ ಸರ್ ಅನ್ನದಾನ ಪ್ರಸಾದ
ಪ್ರತಿ ದಿನ ಅನ್ನದಾನ ನಡೆಯುತ್ತೆ. 3 ದಿವಸ ಕೊಡಿಸ್ತೀವಿ, 3 ದಿವಸನೂ ನಡೆಯುತ್ತೆ.
30-20 ವರ್ಷದಿಂದನೂ ಇದೇ ತರ ಒಂದೊಂದು ವರ್ಷ ಒಂದೊಂದ್ ತರ ಇರುತ್ತೆ.
ಇಲ್ಲ ಇಲ್ಲ
ಇದು ತುಂಬಾ ಅದ್ದೂರಿ ಅನ್ಸ್ತಾ ಇದೆ. ಸೊ
ಇಲ್ಲ, ಹೋದ ವರ್ಷನೂ ಇದೇ ತರನೇ ತಂದಿದ್ವಿ. ಇವಾಗ ಪ್ರತಿ ವರ್ಷ ಮುತ್ತಿನ ಹೂವಿನ ಪಲ್ಲಕ್ಕಿ ತಂದು ಮಾಡ್ತಾ ಇದ್ವಿ.
ಓಕೆ ಓಕೆ, ಪೀಕಾಕ್ ಥೀಮಾ?
ಈ ವರ್ಷ ಎಲ್ಲ ಒಂದ್ ದೊಡ್ಡದಾಗಿ.
ಪಿಕಾಕ್.
ಹೌದು, ಪೀಕಾಕ್.
ಸೊ ವಿಶೇಷವಾಗಿ ಪೀಕಾಕ್ ಥೀಮ್ ನಲ್ಲಿ ಗಣೇಶನ ಒಂದು ಸುಬ್ರಹ್ಮಣ್ಯ, ಆ ಮುರುಗನ್ನ ಸುಬ್ರಹ್ಮಣ್ಯ ಸ್ವಾಮಿನ ನೀವು ನೋಡಬಹುದು. ಎಷ್ಟು ತುಂಬಾ ವಿಶೇಷವಾಗಿದೆ, ತುಂಬಾ ಸುಸ್ತಾ ಇದಾರೆ ಗಣಪತಿ ದೇವರು. ಆಲ್ಮೋಸ್ಟ್ ಗೌರಮ್ಮ ಗಣೇಶನ ಅನುಗ್ರಹ ಎಲ್ಲರಿಗೂ ಪ್ರಾಪ್ತಿಯಾಗ್ಲಿ ಅಂತ ಇಲ್ಲಿನ ಕೀರ್ತಿ ಮತ್ತು ಅವರೆಲ್ಲ ತಂಡ, ತಮ್ಮ ಹೆಸರು? ತೇಜಸ್ಸು, ಕೀರ್ತಿ,
ಪ್ರಶಾಂತ್, ತೇಜಸ್,
ಲೋಹಿತನ, ಮಂಜೇಶ್,
ಲೋಹಿತ್, ಮಂಜೇಶ್,
ಕಿರಣ್,
ಕಿರಣ್, ಮನೋಜ್, ಹೇಮಂತ್, ಇವರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಯಶಸ್ವಿಯಾಗಿ ನೆರವೇರಿಸ್ತಾ ಬರ್ತಾ ಇರುವಂತ ಈ ಒಂದು ಹಬ್ಶೇಷ ವಿಭಿನ್ನ ವೈಶಿಷ್ಟ್ಯಗಳಿಂದ ಕೂಡಿರುವಂತ ಒಂದು ವಿಘ್ನ ವಿನಾಶಕ ವಿಘ್ನೇಶ್ವರನ ಅನುಗ್ರಹ ಎಲ್ಲರಿಗೂ ಪ್ರಾಪ್ತಿಯಾಗ್ಲಿ ಅಂತ ನಮ್ಮ ನ್ಯೂಸ್ ಚಾನೆಲ್ ವತಿಯಿಂದನೂ ನಾವು ಹಾರೈಸ್ತಾ ಆಶಿಸ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ.
ಮನೋಜ್, ಹೇಮಂತ್, ಪವನ್
ನ್ಯೂಸ್ 4 ಇದು ನಿಮ್ಮ ಧ್ವನಿ, ಜನರ ಧ್ವನಿ. ಎಲ್ಲಾ ಕಡೆ ಆಲ್ಮೋಸ್ಟ್ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ SS news, nation India ಹಲವಾರು ಸಂಸ್ಥೆಗಳು ಮುಂಚೂಣಿಯಲ್ಲಿ ಜನರಿಗಾಗಿ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲಾ ಕಡೆ ಕವರೇಜ್ ಮಾಡುವ ಮುಖಾಂತರ ಎಲ್ಲಾ ತರ ಸುದ್ದಿಗಳನ್ನ ನಿಮ್ಗೆ ತಲುಪಿಸ್ತಾ ಇರುತ್ತೆ. ಇವಾಗ ಗಣೇಶ ಉತ್ಸವ ನಡೀತಾ ಇರೋದ್ರಿಂದ ಪ್ರತಿಯೊಂದು ಊರು, ಹಳ್ಳಿ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಬೆಂಗಳೂರು ನಗರಾದ್ಯಂತ ಎಷ್ಟೆಷ್ಟು ಗಣೇಶ ಕೂರಿಸ್ತಿದಾರೋ ಎಲ್ಲಾ ಕಡೆ ನಮ್ಮ ಒಂದು ಸಂಚಾರ ಇರುತ್ತೆ, ನಮ್ಮ ಒಂದು ತಂಡ ಇರುತ್ತೆ.
ತುಂಬಾ ಚೆನ್ನಾಗಿ ನಡೀತದೆ ಈ ವರ್ಷ, ಅದ್ದೂರಿಯಿಂದ ನಡೀತದೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ತರ ಔಟ್ಪುಟ್ ಬರುತ್ತೆ ಅಂತ.
ಇಷ್ಟು ದೊಡ್ಡ ಗಣೇಶನ್ ಕೂರಿಸಿದೀರಾ, ಏನ್ ಹೇಳಿ ಇಷ್ಟಪಡ್ತೀರಾ? ಎಷ್ಟು ಕ್ರೌಡ್ ಹೇಗಿದೆ?
ಏನಿಲ್ಲ, ಖುಷಿಯಾಗಿದೆ, ಎಲ್ಲರೂ ಚೆನ್ನಾಗಿದೆ ಅಂತ ಇದಾರೆ, ಅದೇ ಖುಷಿ ಆಗುತ್ತೆ ನಮ್ಗೆ.
ವಿಶೇಷವಾಗಿ ಎಲ್ಲಿ ಎಲ್ಲಾ ಕಡೆ ಗಣೇಶ ಉತ್ಸವದಲ್ಲಿ ತಮಟೆ ಅಂದ್ರೆ ತುಂಬಾ ಇಷ್ಟ, ಗಣೇಶನ್ಗೆ ತಮಟೆ ಸೌಂಡ್ ಅಂದ್ರೆ ತುಂಬಾ ಇಷ್ಟ ಅಂತಾನೆ ಹೇಳ್ಬೋದು. ಸೊ ಗಣೇಶನ ಆರಾಧನೆ ಮಾಡೋದಲ್ಲಿ ಮುಂಬೈ ಬಿಟ್ರೆ ನೆಕ್ಸ್ಟ್ ಬೆಂಗಳೂರಲ್ಲೇ ದೊಡ್ಡ ಮಟ್ಟದಲ್ಲಿ ಗಣೇಶನ ಆರಾಧನೆ ನಡೆಯುತ್ತೆ. ಯಾಕಂದ್ರೆ ವಿಘ್ನ ವಿನಾಶಕ ಗಣೇಶನ ಮೂರ್ತಿಗಳು, ಈ ತರ ಒಂದು ದೊಡ್ಡ ದೊಡ್ಡ ಮೂರ್ತಿಗಳು ಮುಂಬೈನ ಹಲವಾರು ಬೀದಿಗಳಲ್ಲೇ ನಾವು ನೋಡಿದ್ವಿ. ನಮ್ಮ ನ್ಯೂಸ್ ಚಾನೆಲ್ ಅದರ ಸಂಚಿಕೆಯನ್ನು ಅದರ ಸಂಚಿಕೆಯನ್ನು ನಿಮ್ಗೆ ಪ್ರಸಾರ ಮಾಡಿತ್ತು. ಅದೇ ತರನೇ ಬೆಂಗಳೂರಿನಲ್ಲಿ ಅಖಂಡ ಶ್ರೀನಿವಾಸ್ ಮೂರ್ತಿ ಅವರ ತಂಡ, ಅವರು ಮಾಜಿ MLA ಆಗಿದ್ರು, ಇಲ್ಲಿ ಸ್ಥಳೀಯವಾಗಿ ಕಾವಲ್ ಬೈರಸಂದ್ರದಲ್ಲಿ ತಮ್ಮದೇ ಒಂದು ಛಾಪು ಮೂಡಿಸಿರುವಂತಹ ನಾಯಕರು, ಅವರ ಹುಡುಗರು, ಅವರೆಲ್ಲ ತಂಡದವರೆಲ್ಲ ದೊಡ್ಡ ಮಟ್ಟದಲ್ಲಿ ಈ ಒಂದು ಹಬ್ಬನ ಯಶಸ್ವಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ. ಓಕೆ, ಶ್ರೀ ಶ್ರೀ ಶ್ರೀ.